ನಾನು ಬಿಜಾಪುರದಿಂದ ಬಂದಿದ್ದೀನಿ. ನಾನು ಪಕ್ಕಾ ಡಿ ಬಾಸ್ ಅಭಿಮಾನಿ.
ಯಾವರ ಬಿಜಾಪುರದಾಗ?
ಬಿಜಾಪುರ ಸಿಂದಗಿ ತಾಲೂಕು, ಸಿಂದಗಿ ತಾಲೂಕಿಂದ ಬಂದಿದ್ದೀನಿ. ಇಲ್ಲೇ ವರ್ಕ್ ಮಾಡ್ತಾ ಇರ್ತೀನಿ ಬೆಂಗಳೂರಲ್ಲಿ. ಇವತ್ತು ಬಾಸ್ ಮೂವಿ ನೈಟೇ ಶೋ ಅಂದ್ಕೊಂಡು ಬಂದೆ, ಬೆಳಗ್ಗೆ ಶೋ ಅಂತೆ. ನಾನು ಬೆಳಗ್ಗೆ ಶೋ ಬಂದೆ ಬರ್ತೀನಿ. ಆಲ್ಮೋಸ್ಟ್ ಬುಕ್ಕಿಂಗ್ ಆಗಿದ್ದೀನಿ. ಬಾಸ್ ಮೂವಿ ನೋಡೋಕ್ಕೆ ಭಾಳ ವೇಟಿಂಗ್ ಮಾಡ್ತಾ ಇದ್ದೀನಿ.
ಭಾಳ ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ ಸರ್. ನಮ್ಮ ಬಾಸ್ ಮೂವಿ ಅಂದರೆ ನಮ್ಗೆ ತುಂಬಾ ಖುಷಿ ಇರುತ್ತಲ್ವಾ. ಎಷ್ಟೋ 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 ಜನ ನಮ್ಮ ಬಾಸಿಂದ ಹೆಲ್ಪ್ ತೊಗೊಂಡು ಎಲ್ಲ ಮಾಡಿ ಇವಾಗ ಕೈ ಬಿಟ್ಟವ್ರೆ. ಹಂಗಂತ ಅಭಿಮಾನಿಗಳು ಕೈ ಬಿಡಲ್ಲ ಸರ್. ಅಭಿಮಾನಿಗಳು ಯಾವತ್ತೂ ಅವ್ರ ಜೊತೆ ಇದ್ದೇ ಇರ್ತೀವಿ. ಅವ್ರ ಕೈ ಬಿಟ್ಟು ಯಾವತ್ತೂ ಬಿಟ್ಟಿಲ್ಲ, ಇವಾಗೂ ಬಿಡಲ್ಲ. ಯಾರಾದರೂ ಎಷ್ಟು ಅವ್ರ ಕೈಲಿ ಎಷ್ಟು ಜನ ಹೆಲ್ಪ್ ತೊಗೊಂಡಿದ್ದಾರೆ. ಇವಾಗ ಹೆಸರು ಬೇಡ, ಹೆಸರು ಹೇಳ್ಕೊತ ಹೋದ್ರೆ ತುಂಬ ಜನ ಆಗುತ್ತೆ. ಅದರಲ್ಲಿ ಲಿಸ್ಟೇ ಇದೆ. ಇವಾಗ ಯಾರೋ ಒಬ್ರು ಪ್ರಮೋಷನ್ ಮಾಡಿಲ್ಲ, ಏನು ಮಾಡಿಲ್ಲ. ಆದರೆ ಅಭಿಮಾನಿಗಳು ಸ್ವಂತದಿಂದ ಪ್ರಮೋಷನ್ ಮಾಡ್ತಾ ಇದೀವಿ. ಬೇರೆ ಯಾರಿಂದ ದುಡ್ಡು ತೊಗೊಂಡಿಲ್ಲ ಸರ್. ನಮ್ಮ ದುಡ್ಡಿಲಿಂದ ನಾವು ಪ್ರಮೋಷನ್ ಮಾಡ್ತೀವಿ. ಬಾಸ್ನ ಬೆಳೆದೇ ಬೆಳೆಸ್ತೀವಿ. ಇವತ್ತರ ನಾಳೆ ಬಾಸ್ ಹೊರಗೆ ಬಂದೇ ಬರ್ತಾರೆ. ಅವ್ರು ಏನು ನಿರಪರಾಧಿ ಅಂತ ಪ್ರೂವ್ ಆಗೇ ಆಗುತ್ತೆ ಅನ್ನೋದು ನಾನು ಮನಸ್ಸಾಕ್ಷಿಯಿಂದ ಹೇಳ್ತೀನಿ ಸರ್.
ಓಕೆ, ಈಗ ಡೆವಿಲ್ ಸಿನಿಮಾದ ಟ್ರೈಲರ್ ನೋಡಿರ್ತೀರಾ, ಅದರಲ್ಲಿ ಇರುವಂತ ಡೈಲಾಗ್ ಯಾವ್ದಾದ್ರು ಹೊಡೆಯೋದಾದ್ರೆ?
ಸೂರ್ಯನ್ಗೆ ಭಾಳ ಹೊತ್ತು ಗ್ರಹಣ ಹಿಡಿಯಲ್ಲ ಚಿನ್ನ, ಬರ್ತಾ ಇದ್ದೀನಿ.
ಓಕೆ, ನೆಕ್ಸ್ಟ್ ಹಾ ಹೇಳಿ. ನೆಕ್ಸ್ಟ್ ಒಂದು ಎಷ್ಟು ಖುಷಿ ಇದೆ, ಯಾಕಂದ್ರೆ ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅನ್ನುವಂಥದ್ದು ಪ್ರತಿಯೊಬ್ಬ ಅಭಿಮಾನಿಗಳ ಒಂದು ಕನಸಿರುತ್ತೆ.
ನೆಕ್ಸ್ಟ್
ಆ ಕನಸು ಎಷ್ಟು ಈಗ ನನಸಾಗುವಂತ ಸಮಯ ಬಂದಿದೆ, ಏನ್ ಹೇಳ್ತೀರಾ?
ತುಂಬಾನೇ ಖುಷಿ ಇದೆ ಸರ್. ಇದೊಂದು ಅಂದ್ರೆ ಇದೊಂದು ಅಭಿಮಾನಿಗಳಿಗೆ ಜಯ. ಅಂದ್ರೆ ಡಿ ಬಾಸ್ ಒಂದ್ ಕಡೆ, ಅಭಿಮಾನಿಗಳು ಒಂದ್ ಕಡೆ ಆಗಿದ್ದಾರೆ. ಡಿ ಬಾಸ್ ಒಳಗಡೆ ಇದ್ರೂ ಕೂಡ ಅಭಿಮಾನಿಗಳು ಈ ಮೂವಿ ಗೆಲ್ಲಿಸ್ತಿದಾರಲ್ಲ, ಇದು ಯಾರು ಜಯ ಅನ್ನೋಲ್ಲ, ಅಭಿಮಾನಿಗಳ ಜಯ. ಡಿ ಬಾಸ್ಗೆ ಇದೊಂದು ನಾವು ಕೊಡುಗೆ ಕೊಡ್ತಾ ಇರೋ ಒಂದು ಕೊಡುಗೆ, ನಮ್ಮ ಅಭಿಮಾನಿಗಳು ತೋರಿಸ್ತಾ ಇರೋ ಒಂದು ಅಭಿಮಾನ. ಮೇಡಮ್ ಹೇಳಿದ್ದಾರೆ, ನಮ್ಮ ವಿಜಯಲಕ್ಷ್ಮಿ ಅತ್ತಿಗೆ ಹೇಳಿದ್ದಾರೆ, ಅಭಿಮಾನಿಗಳು ತೋರಿಸ್ಬೇಕು, ಅಭಿಮಾನಿಗಳು ತೋರಿಸ್ತೀವಿ, ಈಗಿನ ಸಿನಿಮಾನ ಗೆಲ್ಲಿಸೇ ಗೆಲ್ಲಿಸ್ತೀವಿ. 100 ಡೇಸ್ ಪಕ್ಕ ಸರ್, ಬರ್ದಿಟ್ಕೊಳ್ಳಿ, 100 ಡೇಸ್ ಪಕ್ಕ.
ಫಿಲಮ್ ಈ ಲೆವೆಲ್
ಬಾಸ್ ಇರ್ಲಿ ಇರ್ಲೇ ಇರ್ಲಿ, 100 ಡೇಸ್ ಪಕ್ಕ ಬರ್ದಿಟ್ಕೊಳ್ಳಿ ಇದನ್ನು.